Hello everyone and welcome back to Knotty Threads. ಇವತ್ತಿನ ವಿಡಿಯೋ ಸಖತ್ ಈಸಿ ಆ್ಯಂಡ್ ಅಷ್ಟೇ ಇಂಟ್ರೆಸ್ಟಿಂಗ್ ಆಗಿದೆ. ಯಾಕೆಂದರೆ ಯಾವುದೇ ರೀತಿ ಟೆಕ್ನಿಕ್ ಅಂದರೆ ಇವಾಗ ಟ್ರೆಡಿಷ್ನಲ್ ಕುಚ್ಚು ಹಾಕೋದಕ್ಕೆ ಅದು ಹೇಗೆ ಹಾಕೋದು, ಅದಕ್ಕೆ ಬೇಕಾಗಿರುವಂತಹ ಸೂಜಿ, ಝರಿ ಇದೆಲ್ಲ ಬೇಕು. ಕ್ರೋಶೆ ಕುಚ್ಚು ಹಾಕೋದಕ್ಕೆ ಕ್ರೋಶೆ ಹೇಗೆ ಹಾಕಬೇಕು ಅಂತ ಗೊತ್ತಿರಬೇಕು. ಬಟ್ ಇವತ್ತು ನಾನು ಶೇರ್ ಮಾಡ್ತಾ ಇರುವಂತಹ ಡಿಸೈನ್ಗೆ ಯಾವುದೇ ರೀತಿ ಸ್ಕಿಲ್ ಬೇಡ. ನಿಮ್ಮ ಹತ್ರ ಜಸ್ಟ್ ಒಂದು ಸ್ವಲ್ಪ ಬೀಡ್ಸ್ ಇದ್ದರೆ ಸಾಕು, ನೀವು ಈ ರೀತಿ ನಿಮ್ಮ ಸೀರೆಗೆ ನೀವೇ ಕುಚ್ಚು ಹಾಕ್ಕೋಬೋದು. ಸೊ ಇದು ಕಂಪ್ಲೀಟಾಗಿ ಒಂಥರ ಬೀಡ್ಸ್ ಯೂಸ್ ಮಾಡಿ ಹಾಕಿರೋಂತಹ ಡಿಸೈನ್. ಸೊ ಯಾವುದೇ ರೀತಿ ಸ್ಕಿಲ್ ಬೇಕಾಗಿಲ್ಲ ನಿಮಗೆ, ಇದಕ್ಕೆ ಕ್ರೋಶೆ ಗೊತ್ತಿರಬೇಕು ಅನ್ನೋದಿಲ್ಲ, ಏನಿಲ್ಲ. ಜಸ್ಟ್ ನಿಮ್ಮ ಹತ್ರ ಕಾಟನ್ ದಾರ, ಒಂದು ನಾರ್ಮಲ್ ಹೆಮ್ಮಿಂಗ್ ಸೂಜಿ, ಇವಾಗ ಬಟನ್ ಎಲ್ಲ ಕಿತ್ತೋದಾಗ ನಾವು ಯೂಸ್ ಮಾಡ್ಕೋತೀವಲ್ವಾ ಆ ಸೂಜಿ ಆ್ಯಂಡ್ ಸ್ವಲ್ಪ ಬೀಡ್ಸು, ಇದಿಷ್ಟಿದ್ರೆ ಸಾಕು. ನೀವು ಯಾವತ್ತೂ ಕುಚ್ಚು ಹಾಕಿಲ್ಲ ಅಂದರೂ ಕೂಡ ಈ ವಿಡಿಯೋನ ಫಾಲೋ ಮಾಡಿದ ತಕ್ಷಣ ನೀವೇ ನಿಮ್ಮ ಸೀರೆಗೆ ಕುಚ್ಚು ಹಾಕ್ಬೋದು. ಇದು ನನ್ನ ಗ್ಯಾರಂಟಿ. ಸೊ ವಿಡಿಯೋನ ಕೊನೆವರೆಗೂ ನೋಡಿ ಹೇಗನ್ನಿಸ್ತು ಅಂತ ಕಾಮೆಂಟ್ ಮಾಡಿ ತಿಳಿಸಿ. ಸುಮಾರು ಜನ ವಿಡಿಯೋನ ನೋಡಿ ಸಬ್ಸ್ಕ್ರೈಬ್ ಮಾಡ್ದೇ ಹೊಟ್ಟೋಗ್ತಾ ಇದ್ದೀರಾ. ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಯಾಕಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು is completely free. So ಈ ವಿಡಿಯೋ ಹೇಗನ್ನಿಸ್ತು ಅಂತ ಖಂಡಿತ ನೀವೆಲ್ಲ ನನಗೆ ಕಾಮೆಂಟ್ ಮಾಡಿ ತಿಳಿಸ್ಬೇಕು. ಸೊ ಬನ್ನಿ ಹಾಗಿದ್ರೆ ಶುರು ಮಾಡೋಣ. ಸೊ ಇದಕ್ಕೆ ನಾನು ಈ ರೀತಿ ಪಿಂಕ್ ಕಲರಲ್ಲಿ ಮ್ಯಾಟ್ ಫಿನಿಶ್ ಬೀಡ್ಸ್ನ ಯೂಸ್ ಮಾಡ್ಕೋತಾ ಇದ್ದೀನಿ. ಇದಕ್ಕೆ ನೀವು ಗ್ಲಾಸ್ ಬೀಡ್ಸ್ ಆರ್ ಪರ್ಲ್ಸ್ ಕೂಡ ಯೂಸ್ ಮಾಡ್ಬೋದು. ಸೊ ಇದು ಪಿಂಕ್ ಕಲರ್ ಪಲ್ಲು ಆಗಿರೋದ್ರಿಂದ ನಾನು ಪಿಂಕ್ ಬೀಡ್ಸ್ ತೊಗೊಂಡಿದ್ದೀನಿ and 4 mm size crystal beads. Crystal beads ಆದಮೇಲೆ ಈ ರೀತಿ ಫ್ಲ್ಯಾಟ್ ಬೀಡ್ಸ್ ಬೇಕಾಗತ್ತೆ. ನಿಮ್ಮ ಹತ್ರ ಎಕ್ಸಾಕ್ಟ್ ಸೇಮ್ ಡಿಸೈನ್ ಇಲ್ಲ ಅಂದರೂ ಪರವಾಗಿಲ್ಲ, ನಿಮ್ಮ ಹತ್ರ ಯಾವುದಿದೆ ಅದನ್ನು ನೀವು ಯೂಸ್ ಮಾಡ್ಕೋಬೋದು. ಇದಾದಮೇಲೆ ಈ ರೀತಿ ಒಂದು ಸ್ವಲ್ಪ ರಿಂಗ್ ಬೀಡ್ಸ್ ಕೂಡ ತಗೊಂಡಿದ್ದೀನಿ. ಜಸ್ಟ್ ಅಂದರೆ ಸ್ವಲ್ಪ ತೂತು ದೊಡ್ಡದಾಗಿದೆ, ರಿಂಗ್ ಶೇಪಲ್ಲಿದೆ. ಅದಾದಮೇಲೆ ಇದಕ್ಕೆ ಲಾರಿಯಲ್ಸ್ ಅಂತೀವಿ ಆರ್ ಲಾರಿಯಾ ಕೂಡ ಹೇಳ್ತಾರೆ. ಇದು ಜನರಲಿ ಜ್ಯುವೆಲ್ರಿ ಮೇಕಿಂಗಲ್ಲಿ ಯೂಸ್ ಆಗುತ್ತೆ. ಸೊ ಅದನ್ನು ಕೂಡ ತಗೋತಾ ಇದ್ದೀನಿ. ಆ್ಯಂಡ್ ಕಾಟನ್ ಥ್ರೆಡ್ ಹಾಗೆ ಒಂದು ನಾರ್ಮಲ್ ಸೂಜಿ, ಇಷ್ಟೇ ಯೂಸ್ ಮಾಡ್ತಾ ಇರೋದು. ಸೊ ಇದು ಈ ರೀತಿ ಅಂದರೆ ಫ್ಲೋರಲ್ ಸ್ಯಾರೀಸ್ಗೆ, ಕಲಂಕಾರಿ ಸ್ಯಾರೀಸ್ಗೆ, soft silk sarees, Mysore silk sarees, Banaras, ಈ ರೀತಿ ಜಾರ್ಜೆಟ್ ಸ್ಯಾರೀಸ್ಗೆ, ಅಂದರೆ ಒಂಥರ ಡಿಸೈನರ್ ಸ್ಯಾರೀಸ್ ಇರುತ್ತಲ್ವಾ, ಆ ಥರ ಸ್ಯಾರೀಸ್ಗೆ ನೀವು ಈ ಕುಚ್ಚನ್ನು ಕಂಪ್ಲೀಟ್ಲಿ ಕಣ್ಣು ಮುಚ್ಕೊಂಡು ಟ್ರೈ ಮಾಡ್ಬೋದು. ನಿಮಗೆ ರೇಷ್ಮೆ ಸೀರೆ ಕೂಡ ತುಂಬಾ ಚೆನ್ನಾಗಿರುತ್ತೆ. ಬಟ್ ಒಬ್ಬೊಬ್ಬರು ಇಷ್ಟಪಡಲ್ಲ ರೇಷ್ಮೆ ಸೀರೆಗೆ, ಒಂಥರ ಅಥೆಂಟಿಕ್ ಟ್ರೆಡಿಷ್ನಲ್ ಡಿಸೈನೇ ಚೂಸ್ ಮಾಡ್ಕೋತಾರೆ. ಸೊ ನೋಡಿ ಈ ರೀತಿ ಕಾಣುತ್ತೆ. ಜಸ್ಟ್ ಏನಿಲ್ಲ, ಎಲ್ಲ ಬೀಡ್ಸನ್ನು ಪೋಣಿಸ್ಕೊಂಡು ಹೋಗೋದಷ್ಟೇ. ಸೊ ನಾನಿಲ್ಲಿ ಒಂದೊಂದು ಇಂಚ್ ಗ್ಯಾಪಲ್ಲಿ ಹಾಕ್ತಾ ಇದ್ದೀನಿ ನೋಡಿ. ಸೂಜಿಗೆ ನಾನು 4 ಎಳೆ ದಾರ ತೊಗೊಂಡು ಗಂಟು ಹಾಕ್ಕೊಂಡಿದ್ದೀನಿ. ಮೇಲಿಂದ ಕೆಳಗೆ ಈ ರೀತಿ ಸೂಜಿನ ಪೋಣಿಸ್ಕೊಂಡು ದಾರಾನ ಸೂಜಿಗೆ ಸುತ್ಕೋಬೇಕು. ಸುತ್ಕೊಂಡಾಗ ಏನಾಗುತ್ತೆ, ಗಂಟು ಬೀಳತ್ತೆ. ಸೊ ಈ ರೀತಿ 2 ಸತಿ ಮಾಡಿಕೊಂಡ್ರೆ ಗಂಟು ಫಿಕ್ಸ್ ಆಗುತ್ತೆ. ಸೊ ಇಲ್ಲಿ ಆರ್ಡರ್ನ ನಾನು ಈ ರೀತಿ ಫಾಲೋ ಮಾಡಿದ್ದೀನಿ. ಫಸ್ಟು ಒಂದು ಕ್ರಿಸ್ಟಲ್ ಬೀಡು, ಅದಾದಮೇಲೆ ಒಂದು ಸ್ಪೇಸರ್ ಬೀಡ್ ಅಂದರೆ ಫ್ಲ್ಯಾಟ್ ಆಗಿರುವಂತಹ ಬೀಡ್, ಅದಾದಮೇಲೆ ರಿಂಗು, ರಿಂಗ್ ಆದಮೇಲೆ ಕಲರ್ಡ್ ಬೀಡ್, ಕಲರ್ಡ್ ಬೀಡ್ ಆದಮೇಲೆ ಲಾಸ್ಟಲ್ಲಿ ಒಂದಷ್ಟು ಲಾರಿಯಲ್ಸು. ನಾನಿಲ್ಲಿ 8 to 10 ಲಾರಿಯಲ್ಸ್ನ ತಗೋತಾ ಇದ್ದೀನಿ. ಇದರಲ್ಲಿ ಕೌಂಟ್ ಮೇಂಟೈನ್ ಮಾಡಿದ್ರೆ ಒಳ್ಳೆಯದು, ಆವಾಗ ಎಲ್ಲನೂ ಒಂದೇ ರೀತಿ ಒಂದೇ ಕ್ವಾಂಟಿಟಿಯಲ್ಲಿ ಒಂದೇ ಥಿಕ್ನೆಸ್ಸಲ್ಲಿ ಕಾಣುತ್ತೆ. ನಿಮಗೆ ಕಲರ್ಡ್ ಲಾರಿಯಲ್ ಸಿಕ್ಕಿಲ್ಲ ಅಂದರೂ ಗೋಲ್ಡ್ ಆ್ಯಂಡ್ ಸಿಲ್ವರ್ ಅಂತೂ ಖಂಡಿತ ತುಂಬ ಈಸಿಯಾಗಿ ಸಿಗುತ್ತೆ, ಅದನ್ನು ಕೂಡ ನೀವು ಇದಕ್ಕೆ ಯೂಸ್ ಮಾಡ್ಬೋದು. ಸೊ ಇವಾಗ ಈ ಲಾಸ್ಟಲ್ಲಿ ಹಾಕ್ಕೊಂಡಿರುವಂತಹ ಲಾರಿಯಲ್ಸ್ನ ಬಿಟ್ಟು ಬೇರೆ ಎಲ್ಲ ಬೀಡ್ಸ್ ಒಳಗಡೆನೂ ಸೂಜಿನ ಪೋಣಿಸ್ಕೋತಾ ಇದ್ದೀನಿ ನೋಡಿ. ಈ ರೀತಿ ಪೋಣಿಸ್ಕೊಂಡಿದ್ದ ಆದಮೇಲೆ ಇದನ್ನು ನೀಟಾಗಿ ಟೈಟ್ ಮಾಡ್ಕೊಳ್ಳಿ. ತುಂಬ ಟೈಟಾಗಿ ಎಳಿಯೋಕ್ಕೆ ಹೋಗಬೇಡಿ. ತುಂಬ ಟೈಟಾಗಿ ಎಳೆದಾಗ ಏನಾಗುತ್ತೆ, ಅದು ನೀಟಾಗಿ ಫಾಲ್ ಆಗಲ್ಲ, ತುಂಬ ಸ್ಟಿಫಾಗಿ ನಿಂತ್ಕೊಂಡ್ಬಿಡುತ್ತೆ. ಸೊ ಸ್ವಲ್ಪ ಈಸ್ನೆಸ್ ಬಿಟ್ಟು ರಾಂಗ್ ಸೈಡಲ್ಲಿ ಒಂದೆರಡು ಗಂಟು ಹಾಕ್ಕೋಬೇಕು ನೋಡಿ ಈ ರೀತಿ. ಸೊ ಈ ರೀತಿ ಗಂಟು ಹಾಕಿದಾಗ ಮುಗೀತು, ಫಿಕ್ಸ್ ಆಗೋಗುತ್ತೆ. ನಾರ್ಮಲ್ ಆಗಿ ನಾವು ಶರ್ಟ್ಗೆ ಹುಕ್ಕು ಹಾಗೆ ಬಟನ್ಸ್ ಎಲ್ಲ ಹೊಲಿತೀವಲ್ವ, ಹೊಲಿದಾದ್ಮೇಲೆ ನಾವು ಹೇಗೆ ಗಂಟು ಹಾಕ್ತೀವಿ ಅದೇ ರೀತಿ ಗಂಟು ಹಾಕ್ಕೊಂಡ್ರೆ ಸಾಕು. ನಾನಿಲ್ಲಿ ಸ್ವಲ್ಪ ಎಕ್ಸ್ಟ್ರಾ ಸೆಕ್ಯೂರಿಟಿಗೆ ಒಂದು 3ರಿಂದ 4 ಸತಿ ಗಂಟು ಹಾಕ್ಕೋತೀನಿ. ಗಂಟು ಹಾಕ್ಕೊಂಡು ಕಟ್ ಮಾಡಿದ್ರೆ ಅಷ್ಟೇ ನೋಡಿ. ನಿಮಗೆ ಬೇಕು ಅಂದರೆ ಇದನ್ನು ದೂರ ದೂರ ಕೂಡ ಪ್ಲೇಸ್ ಮಾಡ್ಕೋಬೋದು, ಬೇಕು ಅಂದರೆ ತುಂಬ ಹತ್ತಿರವಾಗಿ ಕೂಡ ಪ್ಲೇಸ್ ಮಾಡ್ಕೋಬೋದು. ಸೊ ಈ ಸೀರೆ ಬ್ಲೂ ಆ್ಯಂಡ್ ಪಿಂಕ್ ಕಲರ್ ಕಾಂಬಿನೇಷನಲ್ಲಿದೆ, ಹಾಗೆ ಗೋಲ್ಡ್ ಝರಿ ಬಾರ್ಡರ್ ಕೂಡ ಬಂದಿದೆ. ಹಾಗಾಗಿ ನಾನು ಎಲ್ಲ ಕಲರ್ಸ್ನ ಕೂಡ ಇದರಲ್ಲಿ ಇನ್ಕ್ಲೂಡ್ ಮಾಡ್ಕೊಂಡಿದ್ದೀನಿ. ಬ್ಲೂ ಕಲರ್ ಬಾಡಿ ಇದೆ ಸೀರೆದು. ಸೊ ಬ್ಲೂ ಕಲರ್ ಬಾಡಿ ಮೇಲೆ ಪಿಂಕ್ ಕಾಂಟ್ರಾಸ್ಟ್ ಬೀಳತ್ತೆ ಅಂತ ನಾನು ದೊಡ್ಡ ಬೀಡ್ ಬಂದು ಪಿಂಕ್ ಕಲರಲ್ಲಿ ಯೂಸ್ ಮಾಡ್ತಾ ಇರೋದು. ಸೊ ನೀವು ಕೂಡ ಅಷ್ಟೇ ಸೀರೆಗೆ ಮೆಟೀರಿಯಲ್ ಆರ್ ಥ್ರೆಡ್ಸು ಇದೆಲ್ಲ ಚೂಸ್ ಮಾಡುವಾಗ ಈ ಪಾಯಿಂಟ್ಸ್ನ ಎಲ್ಲ ತಲೆಯಲ್ಲಿ ಇಟ್ಕೊಂಡು ಚೂಸ್ ಮಾಡಿದಾಗ ಸೀರೆ ಅಂದರೆ ಆ ಡಿಸೈನು ಸೀರೆ ಬಾಡಿ ಮೇಲೆ ಬಿದ್ದಾಗ ತುಂಬ ಚೆನ್ನಾಗಿ ಎದ್ದು ಕಾಣಿಸುತ್ತೆ. ನಾವು ಬಾಡಿ ಕಲರ್ ಬೀಡ್ಸೇ ಯೂಸ್ ಮಾಡಿದ್ರೆ ಅದ್ರ ಜೊತೆ ಬ್ಲೆಂಡ್ ಆಗಿ ಅದು ಕಾಂಟ್ರಾಸ್ಟ್ ಆಗಿ ಕಾಣಲ್ಲ. ಸೊ ಹಾಗಾಗಿ ನೀವು ನಿಮ್ಮ ಡಿಸೈನ್ ಪ್ಲ್ಯಾನ್ ಮಾಡುವ ಮುಂಚೆ ಈ ರೀತಿ ಈ ಪಾಯಿಂಟ್ಸ್ನ ಎಲ್ಲ ತಲೆಲಿಟ್ಕೊಂಡು ಮಾಡಿದ್ರೆ ನಿಮ್ಮದು ಕೂಡ ತುಂಬಾ ಚೆನ್ನಾಗಿ ಎದ್ದು ಕಾಣಿಸುತ್ತೆ. ಸೊ ನೋಡಿದ್ರಲ್ಲ ಎಷ್ಟು ಈಸಿಯಾಗಿ ಈ ಡಿಸೈನ್ನ ಮಾಡಿ ಮುಗಿಸ್ಬೋದು ಅಂತ. ಮಟೀರಿಯಲ್ಸ್ ಬಂದು ಅಬ್ಸಲ್ಯೂಟ್ಲಿ ನಿಮ್ಮ ಚಾಯ್ಸ್. ನಮ್ಮ ಹತ್ರ ಅಂದರೆ ನಾನು ತೋರಿಸ್ತಾ ಇರೋಂತಹ ಮೆಟೀರಿಯಲ್ ನಿಮಗೆ ಅವೈಲೇಬಲ್ ಇಲ್ಲ ಅಂದರೂ ಕೂಡ ನಿಮ್ಮ ಹತ್ರ ಯಾವುದಿದೆ ಅದನ್ನೇ ನೀವು ಕಾಂಬಿನೇಷನ್ ಮಾಡಿಕೊಂಡು ಈ ಕುಚ್ಚನ್ನು ಈಸಿಯಾಗಿ ಹಾಕ್ಬೋದು. ಸೊ ಇಷ್ಟೇ ಈ ಡಿಸೈನು. ಸೊ ಇದೇ ರೀತಿ ಒಂದು ಕೊನೆಯಿಂದ ಇನ್ನೊಂದು ಕೊನೆವರೆಗೂ ಕಂಟಿನ್ಯೂ ಮಾಡಿದ್ರೆ ಫುಲ್ ಸ್ಯಾರಿ ಫಿನಿಶ್ ಆಗುತ್ತೆ. ಸೊ ಈ ಥರ ಡಿಸೈನ್ಸ್ ಹಾಕುವಾಗ ಸೀರೆ ಪಲ್ಲುಗೆ ಪೀಕೋ ಮಾಡಿರಲೇಬೇಕು. ಮಾಡಿದಾಗ ಅದು ಫಿನಿಶಿಂಗ್ ನೀಟಾಗಿ ಬರುತ್ತೆ. ಸೊ ಪ್ರತಿ ಸತಿ ಪೀಕೋ ಮಾಡಿಕೊಂಡೇ ಸ್ಟಾರ್ಟ್ ಮಾಡ್ಕೊಳ್ಳಿ. ನೋಡಿ ಈ ರೀತಿ ಇಷ್ಟು ಈಸಿಯಾಗಿ ನಿಮಗೆ ಏನೇ ಸ್ಕಿಲ್ ಬಂದಿಲ್ಲ ಅಂದರೂ ಕೂಡ ನೀವು ಸೀರೆಗೆ ಕುಚ್ಚು ಹಾಕ್ಬೋದು. ಫಿನಿಶ್ಡ್ ಲುಕ್ ಈ ರೀತಿ ಕಾಣಿಸುತ್ತೆ. ನೀವು ನೋಡ್ಬೋದು ಒಂಥರ ಸ್ಕೈ ಬ್ಲೂ ಕಲರ್ ಬಾಡಿ ಇದೆ. ಸೊ ಆ ಬ್ಲೂ ಕಲರ್ ಮೇಲೆ ಈ ಪಿಂಕ್ ಬೀಡ್ಸು ಎಷ್ಟು ಎದ್ದು ಕಾಣಿಸ್ತಾ ಇದೆ. ಆ್ಯಂಡ್ ಹಾಗೆ ಇದು ಒಂಥರ ಸಾಫ್ಟ್ ಸಿಲ್ಕ್ ಸ್ಯಾರಿ ಇರೋದ್ರಿಂದ ನಾನು ಮ್ಯಾಟ್ ಫಿನಿಶ್ ಬೀಡ್ಸ್ನ ಯೂಸ್ ಮಾಡ್ಕೊಂಡಿದ್ದೀನಿ. ಮ್ಯಾಟ್ ಫಿನಿಶ್ ಬೀಡ್ಸ್ ನಿಮಗೆ ಸಿಕ್ಕಿಲ್ಲ ಅಂದರೆ ನೀವು ಗ್ಲಾಸ್ ಬೀಡ್ಸು, ಪರ್ಲ್ಸು, ಕ್ರಿಸ್ಟಲ್ಸು ನಿಮಗೆ ಯಾವ ಥರ ಕಾಂಬಿನೇಷನ್ ಬೇಕೋ ಆ ಥರ ಕಾಂಬಿನೇಷನಲ್ಲಿ ನೀವು ಬೀಡ್ಸ್ನ ಯೂಸ್ ಮಾಡ್ಕೋಬೋದು.
ಸೊ ಇನ್ನಷ್ಟು ನೀವು ಪ್ರೊಫೆಷ್ನಲ್ ಆಗಿ ಸೀರೆ ಕುಚ್ಚು ಹಾಕೋದನ್ನು ಕಲಿಬೇಕು, ನಿಮಗೆ ತುಂಬ ಫ್ರೀ ಟೈಮ್ ಇದೆ, ನೀವು ಆ ಫ್ರೀ ಟೈಮ್ನ ಯೂಸ್ ಮಾಡಿಕೊಂಡು ಏನಾದರೂ ಮಾಡಬೇಕು ಅನ್ನೋ ಆಸಕ್ತಿ ಇದ್ದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನನ್ನ ವಾಟ್ಸ್ಯಾಪ್ ನಂಬರ್ನ ಕೊಟ್ಟಿರ್ತೀನಿ. ಥ್ರೂ ವಾಟ್ಸ್ಯಾಪ್ ನನಗೆ ರೀಚ್ ಆಗಿ ನಿಮಗೆ ಯಾವುದ್ರಲ್ಲಿ ಇಂಟ್ರೆಸ್ಟ್ ಇದೆ ಅಂತ ನನಗೆ ಹೇಳಿದ್ರೆ ನಾನು ಅದೇ ರೀತಿ ನಾನು ಗೈಡ್ ಮಾಡ್ತೀನಿ. ನಾವು ಬಿಗಿನರ್ ಲೆವೆಲಿಂದ ಕೋರ್ಸಸ್ ಮಾಡಿ ಹಾಕಿದ್ದೀವಿ ನಮ್ಮ ವೆಬ್ಸೈಟ್ ಆ್ಯಂಡ್ ಆ್ಯಪ್ಲಿಕೇಶನಲ್ಲಿ. ನಮ್ಮ ಆ್ಯಂಡ್ರಾಯ್ಡ್ ಫೋನ್ಸ್ಗೆ ನಮ್ಮ ಆ್ಯಪ್ ಕೂಡ ಅವೈಲೇಬಲ್ ಇದೆ. ಅದರ ಲಿಂಕ್ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಆ್ಯಪ್ನ ಇನ್ಸ್ಟಾಲ್ ಮಾಡ್ಕೊಳ್ಳಿ. ಆ್ಯಪಲ್ಲಿ ಸುಮಾರು ಫ್ರೀ ಕೋರ್ಸಸ್ ಕೂಡ ಹಾಕಿದ್ದೀನಿ. ನಿಮಗೆ ಒಂದಿಲ್ಲ ಒಂದು ರೀತಿ ಆ್ಯಪಿಂದ ಹೆಲ್ಪ್ ಆಗತ್ತೆ, ಅದು ನನ್ನ ಅನಿಸಿಕೆ. ಸೊ ಹಾಗಾಗಿ ಆ್ಯಪ್ನ ಇನ್ಸ್ಟಾಲ್ ಮಾಡಿಕೊಂಡು ಫ್ರೀ ಕೋರ್ಸಸ್ಗೆ ಎನ್ರೋಲ್ ಆಗಿ ಹೇಗೆ ನೀವು ಮನೆಯಲ್ಲೇ ಕೂತ್ಕೊಂಡು ನಿಮ್ಮ ಫ್ರೀ ಟೈಮ್ನ ಯೂಸ್ ಮಾಡಿಕೊಂಡು ಮನೆಯಿಂದನೇ ಒಂದು ಸ್ಮಾಲ್ ಹೋಮ್ ಬೇಸ್ಡ್ ಬಿಸ್ನೆಸ್ನ ಸ್ಟಾರ್ಟ್ ಮಾಡ್ಬೋದು ಅನ್ನೋ ಐಡಿಯಾಸ್ನ ಎಲ್ಲ ನಾನು ಶೇರ್ ಮಾಡಿದ್ದೀನಿ. ಸೊ I think ಈ ವಿಡಿಯೋ ಅಲ್ಲಿ ಇಷ್ಟೇ. ಈ ಡಿಸೈನ್ ಹೇಗೆ ಅನ್ನಿಸ್ತು, ನೀವು ಇನ್ ಕೇಸ್ ಈ ರೀತಿ ಏನಾದರೂ ಟ್ರೈ ಮಾಡಿದರೆ ಹೇಗೆ ಬಂದಿದೆ ಅಂತ ಎಲ್ಲ ನನಗೆ ಕಾಮೆಂಟ್ಸಲ್ಲಿ ಬರ್ತಿಳಿಸಿ. ನೀವು ಯಾವ್ಯಾವ ಊರಿಂದ ನನ್ನ ವೀಡಿಯೋಸ್ನ ನೋಡ್ತಾ ಇದ್ದೀರಾ ಆ್ಯಂಡ್ ಅದನ್ನು ಕೂಡ ಬರ್ತಿಳಿಸಿ. ಆ್ಯಂಡ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ, ಫಾಲೋ ಮಾಡೋದನ್ನು ಮರಿಬೇಡಿ. ಸೊ ಯಾ, ಈ ವಿಡಿಯೋ ಅಲ್ಲಿಷ್ಟೇ. ನಾನು ಮತ್ತೆ ಬೇಗ ಸಿಗ್ತೀನಿ. Until then, take care, bye.